ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾಗವತ ಕಥಾಧಾರೆಯಲ್ಲಿ ಶ್ರೀಕೃಷ್ಣ ಸಾಂದೀಪರ ಗುರುಕುಲದಲ್ಲಿ 64 ವಿದ್ಯೆಗಳನ್ನು 64 ದಿನಗಳಲ್ಲಿ ಕಲ್ತ್ಕೊಂಡ್ಬಿಡ್ತಾನೆ. ಆಗ ಸುಧಾಮ ಅಂತಕ್ಕಂಥವನು ಕೃಷ್ಣನ ಸಹಪಾಠಿಯಾಗಿರ್ತಾನೆ. ಶ್ರೀಕೃಷ್ಣ ರಾಜಕುಮಾರ, ಸುಧಾಮನಾದರೂ ಕಡು ಬಡವ ಬ್ರಾಹ್ಮಣನ ಮಗ. ಆದರೂ ಅವರಿಬ್ಬರಲ್ಲಿ ಗಳಸ್ಯ ಕಂಠಸ್ಯ ಗೆಳೆತನ ಇತ್ತು. ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಕೃಷ್ಣ ಮಥುರೆಗೆ ವಾಪಸ್ ಹೋಗಿ ರಾಜಕಾರ್ಯವನ್ನು ವಹಿಸಿಕೊಂಡ್ರೆ, ಸುಧಾಮ ಮನೆಗೆ ವಾಪಸ್ ಹೋಗಿ ತನ್ನ ವೃತ್ತಿಯಾಗಿರ್ತಕ್ಕಂತಹ ವೇದ ಕರ್ಮಗಳಲ್ಲಿ ತೊಡಗಿಸ್ಕೊಳ್ತಾನೆ. ಮುಂದೆ ಸುಧಾಮನ್ಗೂ ಮದುವೆ ಆಗುತ್ತೆ, ಮನೆ ತುಂಬ ಮಕ್ಕಳು ಆಗುತ್ತವೆ. ಇವನು ಪರಮ ಸಾತ್ವಿಕ, ವೇದ ವೇದಾಂಗ ಪಾರಂಗತ. ಆದರೂ ಕೂಡ ಆದಾಯ ಹೊಟ್ಟೆಗಿದ್ರೆ ಬಟ್ಟೆಗಿಲ್ಲ, ಬಟ್ಟೆಗಿದ್ರೆ ಹೊಟ್ಟೆಗಿಲ್ಲ ಅನ್ನೋ ಹಾಗಿರುತ್ತೆ. ಯಾವಾಗಲೂ ಹರಿದ ತೇಪೆ ಹಾಕಿದ ವಸ್ತ್ರಗಳನ್ನೇ ಉಟ್ಕೊಳ್ತಾ ಇದ್ದ. ಅದಕ್ಕೆ ಜನ ಎಲ್ಲ ಇವನನ್ನ ಕುಚೇಲ ಕುಚೇಲ ಕುಟುಂಬಿ ಅಂತ ಹಾಸ್ಯ ಮಾಡ್ತಿರ್ತಾರೆ. ಆದರೆ ಇದು ಯಾವುದು ಸುಧಾಮನ್ ಮೇಲೆ ಪರಿಣಾಮ ಬೀರ್ತಿರ್ಲಿಲ್ಲ. ಯಾಕೆಂದರೆ ಅವನು ತಾನು ಕಲ್ತಿದ್ದನ್ನು ಕಾರ್ಯರೂಪದಲ್ಲಿ ಅಳವಡಿಸ್ಕೊಂಡು ಬಹಳ ವೈರಾಗ್ಯದಿಂದ ಬದುಕನ್ನು ನೋಡ್ತಾ ಇರ್ತಾನೆ. ಅವನೇನು ಬೇಜಾರೇ ಮಾಡ್ಕೊಳ್ತಿರ್ಲಿಲ್ಲ. ಸುಧಾಮನ ಹೆಂಡ್ತಿನೂ ಕೂಡ ಅವನ ಹಾಗೇನೆ ಬಹಳ ಶಾಂತ ಚಿತ್ತಳಾಗಿದ್ಲು ಮತ್ತು ಅಲ್ಪತೃಪ್ತಳು ಆಗಿದ್ಲು. ಅವಳಿಗೂ ಕೂಡ ಯಾವುದೇ ರೀತಿಯ ದುರಾಸೆ ಇರಲಿಲ್ಲ, ಹಾಗಾಗಿ ಸಮಸ್ಯೆಗಳಾಗಿರಲಿಲ್ಲ. ಗಂಡ ಏನು ತಂತಾನ ದುಡಿದ್ಬಿಟ್ಟು ಅದರಲ್ಲೇ ಅವಳು ಹೆಂಡತಿ ಆದವಳು ಮಕ್ಕಳಿಗೆ ಮಾಡಿ ಹಾಕ್ತಿದ್ಲು. ಅವ್ರು ತಿಂದು ಮಿಕ್ಕಿದ್ರೆ ಇವಳು ಉಂಟು, ಇಲ್ಲದ್ರೆ ಇಲ್ಲ, ತಣ್ಣೀರು ಕುಡ್ಕೊಂಡು ಮಲ್ಕೊಂಡ್ಬಿಡ್ತಿದ್ಲು. ಎಷ್ಟೋ ದಿವಸ ಹೀಗೆ ನಡೀತಾ ಇತ್ತು. ಜನ ಇವಳನ್ನು ಕ್ಷುತ್ಕ್ಷಮ ಅಂದರೆ ಹಸಿವಿನಿಂದ ಕುಶಲಾದವಳು ಅಂತ ಕರೀತಾ ಇರ್ತಾರೆ. ಒಂದಿನ ಮನೆಯಲ್ಲಿ ಒಂದೇ ಒಂದು ಅಕ್ಕಿ ಕಾಳು ಇರಲಿಲ್ಲ. ಮಕ್ಕಳು ಅಮ್ಮ ಹಸುವು ಹಸುವು ಏನಾದರೂ ಕೊಡು ತಿನ್ನಕ್ಕೆ ಅಂತ ಮಕ್ಕಳೆಲ್ಲ ಗಲಾಟೆ ಮಾಡ್ತಾಯಿದ್ವು. ಮಕ್ಕಳ ಈ ಸ್ಥಿತಿ ನೋಡಿ ಅಮ್ಮಂಗೆ ಪಾಪ ತಾಯಿ ಹೃದಯ ಅಲ್ವಾ, ಅಯ್ಯೋ ಅನಿಸ್ತು. ಯಾವತ್ತೂ ಯಾವ ಕಾರಣಕ್ಕೂ ಗಂಡನನ್ನು ಕೇಳಲೇ ಒಂದು ಪ್ರಶ್ನೆ ಮಾಡ್ತಿರ್ಲಿಲ್ಲ. ಅವತ್ತು ಅವಳು ಗಂಡನನ್ನು ಕೇಳ್ತಾಳೆ, ಅಳ್ತಾ ಹೇಳ್ತಾಳೆ, ಮಕ್ಕಳ ಈ ದಯನೀಯ ಸ್ಥಿತಿ ನನಗೆ ಸಹಿಸೋಕ್ಕಾಗ್ತಾ ಇಲ್ಲ. ವಿದ್ಯಾಭ್ಯಾಸದ ಸಮಯದಲ್ಲಿ ದ್ವಾರಕಾಧೀಶನಾಗಿರ್ತಕ್ಕಂತಹ ಶ್ರೀಕೃಷ್ಣ ನಿಮ್ಮ ಪರಮಾತ್ಮ ಮಿತ್ರ ಆಗಿದ್ದ ಅಂತಿರಲ್ಲ, ಸಾಕ್ಷಾತ್ ಲಕ್ಷ್ಮೀಪತಿಯೇ ನಿಮ್ಮ ಮಿತ್ರ ಅಂದಮೇಲೆ ನಮ್ಗ್ಯಾಕೆ ಈ ಒಂದು ಕೆಟ್ಟ ದಶೆ ಇದೆ? ಅವನು ದಯಾಳು ಅಂತೆ, ದಾನಿಯಂತೆ, ಉದಾರಿಯಂತೆ, ಬಡವರ ಆಧಾರಿಯಂತೆ, ಇಷ್ಟಿದ್ದು ನೀವು ಯಾಕೆ ಅವ್ರನ್ನ ಕಾಣಬಾರ್ದು? ಹೆಚ್ಚೇನೂ ಬೇಡ, ಮಕ್ಕಳ ಹೊಟ್ಟೆಗಾಗೋಷ್ಟಾದರೂ ಸಾಕು, ಬೇಡ್ಕೊಂಡು ತೊಗೊಂಬನ್ನಿ ಅಂತ ಹೇಳ್ತಾಳೆ.
ಹೆಂಡತಿ ಮಾತು ಕೇಳಿ ಸುಧಾಮನ್ ತಲೆಯಲ್ಲಿ ಒಂದು ಸಾಲಿ ಮಿಂಚು ಹೊಡೆದಂಗಾಯ್ತು. ಶ್ರೀಕೃಷ್ಣನ ಜೊತೆ ಯಾವ ರೀತಿ ಅವನು ಒಡನಾಟ ಅದೆಲ್ಲ ನೆನಪಿಸ್ಕೊಂಡ. ಅವನ ದಿವ್ಯ ಮಂಗಳ ರೂಪ ಅವನ ಮನಸ್ಸಿನಿಂದ ಬಂತು. ಆಹಾ ಕೃಷ್ಣ, ನಿನ್ನ ಸ್ನೇಹದ ಸುಗಂಧವೇ ರುಚಿಯೇ ಅಂತ ತನ್ಮಯನಾಗ್ತಾನೆ ಸುಧಾಮ. ಮತ್ತೊಂದು ಕ್ಷಣದಲ್ಲಿ ಅವನು ಹೆಂಡತಿಯ ಮಾತುಗಳು ನೆನಪಾಗ್ತವೆ. ಪತ್ನಿಯತ್ತ ನೋಡಿ, ಪ್ರಿಯೆ, ಕೃಷ್ಣನಲ್ಲಿ ಹೋಗಿ ನನಗೆ ಸಂಸಾರ ಸಾಗಿಸಲು ಸಾಧ್ಯವಿಲ್ಲ, ಸಹಾಯ ಮಾಡು ಅನ್ನೋದ ಭವಸಾಗರವನ್ನು ಪಾರುಗಾಣಿಸುವನಂತಹ ಕೃಷ್ಣನನ್ನ ಸಂಸಾರ ಸಾಗರದ ಬಗ್ಗೆ ಕೇಳೋದೆ ಅಂತ ಹೇಳ್ತಾನೆ. ಆಗ ಹೆಂಡತಿ ಹೇಳ್ತಾಳೆ, ಇರಲಿ, ಬೇಡೋದು ಬೇಡ, ಒಮ್ಮೆ ಅವನನ್ನು ಕಂಡಾದರೂ ಬರ್ಬೋದಲ್ಲ, ದರ್ಶನ ಮಾತ್ರದಿಂದ ಸಮಸ್ಯೆಗಳು ಪರಿಹಾರ ಮಾಡ್ತಕ್ಕಂಥ ಮಹಾಮಹಿಮ ಅಂತೆ ಅವನು, ಒಮ್ಮೆ ಅವನನ್ನು ಹೋಗಿ ಭೇಟಿ ಮಾಡಿಕೊಂಡು ಬನ್ನಿ ಅಂತ ಹೇಳ್ತಾಳೆ. ಸುಧಾಮನ್ಗೆ ಸಂತೋಷ ಆಗುತ್ತೆ. ಇದಾದರೆ ಸರಿ, ಅವನನ್ನು ಒಂದು ಸಾರ್ತಿ ಹೋಗಿ ನೋಡ್ಕೊಂಬರ್ಬೇಕು ಅಂತ ಹೇಳಿ ನನ್ನ ಮನಸ್ಸು ತುಂಬ ದಿವಸದಿಂದನೂ ಅಂದ್ಕೊಳ್ತಾ ಇತ್ತು. ಆದರೆ ಒಂದು ಸಮಸ್ಯೆ ಇದೆ, ದೊಡ್ಡವ್ರನ್ನ ಕಾಣಕ್ಕೆ ಹೋಗಬೇಕಾದ್ರೆ ಬರೀ ಕೈನಲ್ಲಿ ಹೋಗೋದೇ. ಅವನಿಗೆ ಕುರ್ಕುರ್ ತಿಂಡಿ ಅಂದರೆ ತುಂಬ ಇಷ್ಟ ಅವನಿಗೆ, ಕುರ್ಕಲು ಏನಾದರೂ ಚಕ್ಲಿನೋ ಕೋಡ್ಬಳನೋ ಮಾಡಿಕೊಡು ಆಗಲ್ವಾ ಅಂತ ಕೇಳ್ತಾನೆ. ಪಾಪ ಸುಧಾಮನ್ ಪತ್ನಿಗೆ ಕಣ್ಣೀರು, ಮನೆಯಲ್ಲಿ ಒಂದು ಅಕ್ಕಿ ಕಾಳಿಲ್ಲ, ಈ ಪುಣ್ಯಾತ್ಮ ಚಕ್ಲಿ ಕೋಡ್ಬಳೆ ಅಂತ ಕೇಳ್ತಾ ಇದ್ದಾನಲ್ಲ, ಚಕ್ಲಿ ಕೋಡ್ಬಳೆ ಮಾಡೋಷ್ಟು ನನ್ನ ಹತ್ರ ಗತಿ ಇದ್ದಿದ್ರೆ ಕೃಷ್ಣನ ಹತ್ರ ಬೇಡಕ್ಕೆ ಹೋಗು ಅಂತ ನಾನು ಕೇಳ್ತಿದ್ನಾ? ಪತಿಯ ಒಂದು ಇನ್ನೋಸೆನ್ಸ್ ಏನು ಮುಗ್ಧತೆ ನೋಡಿ ಅವಳಿಗೆ ತುಂಬ ಬೇಜಾರಾಗತ್ತೆ. ಆದರೆ ಪತಿಯ ಮಾತು ಸರಿ ಅಲ್ವಾ, ದೊಡ್ಡವರನ್ನ ನೋಡೋಕ್ಕೆ ಹೋಗಬೇಕು, ಫ್ರೆಂಡ್ಸ್ನ ನೋಡೋಕ್ಕೆ ಹೋಗಬೇಕು ಅಂದರೆ ಬರೀ ಕೈನಲ್ಲಿ ಹೋಗೋಕ್ಕಾಗುತ್ತಾ? ಸರಿ, ಅವಳ ಅಕ್ಕಪಕ್ಕದ ಮನೆಯವರಿಂದ ಬೇಡಿ ಒಂದು ಹಿಡಿ ಅವಲಕ್ಕಿ ತೆಗೆದುಕೊಂಡು ಸುಧಾಮನ ಹರಿದೋಗಿರೋ ಒಂದು ಕರ್ಚೀಫ್ಗೆ ತುದಿಗೆ ಕಟ್ಟಿಬಿಡ್ತಾಳೆ, ಕಟ್ಟಿ ಕೊಡ್ತಾಳೆ. ಸುಧಾಮ ದ್ವಾರಕಾಧೀಶನನ್ನು ಕಾಣಕ್ಕೆ ಅಂತ ದ್ವಾರಕೆ ಹತ್ತ ಹೋಗ್ತಾನೆ. ದಾರಿಯುದ್ದಕ್ಕೂ ಒಂದೇ ಚಿಂತೆ, ಗುರುಕುಲ ವಾಸ ಎಷ್ಟು ವರ್ಷ ಆಯಿತು, ಅದಾದಮೇಲೆ ತನಗವನ ಸಂಪರ್ಕವೇ ಇಲ್ಲ. ಅವನು ರಾಜಾಧಿರಾಜ, ನನ್ನಂಥ ಕೇವಲ ನೆನಪಾದರೂ ಉಳಿದಿರುತ್ತ ಅವನಿಗೆ? ಅವನು ನನ್ನ ಗುರುತು ಹಿಡಿದಿದ್ರೆ ಹೊರಗಿನಿಂದಲೇ ಇವನು ಯಾರು ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ರೆ ಏನು ಹೇಳಿದ್ರೂ ಪರವಾಗಿಲ್ಲ, ಒಂದೇ ಒಂದು ಸಲ ಅವನನ್ನು ನೋಡಿಬಿಟ್ರೆ ಅವ್ನು ಸಿಕ್ಕಿದ್ರೆ ಸಾಕು ಅಂತ ಯೋಚನೆ ಮಾಡಿಕೊಂಡು ದಾರಿ ಬಿದ್ದು ನಡ್ಕೊಂಡು ಬರ್ತಾ ಇದ್ದಾಗ ದಾರಿ ಕ್ರಮಿಸಿದ್ದೆ ಗೊತ್ತಾಗಲಿಲ್ಲ ಅವನಿಗೆ. ಹಾಗೂ ಹೀಗೂ ದ್ವಾರಕಾ ನಗರಕ್ಕೆ ಬಂದ. ಈಗಂತ ಅವನಿಗೆ ಗಾಬರಿ ಆಗೋಯ್ತು. ಎಲ್ಲಿ ನೋಡಿದ್ರೂ ವೈಭವೋಪೇತ ಸೌಧಗಳು, ಸುಂದರ ತೋಟಗಳು, ಕೊಳಗಳು, ವಿಸ್ತಾರವಾದ ಬೀದಿಗಳು, ಬೀದಿಗಳ ಎರಡೂ ಬದಿಗಳಲ್ಲಿ ಸಾಲು ಮರಗಳು, ಅರವಟ್ಟಿಗೆಗಳು, ಒಂದ ಎರಡ. ಇಂಥ ವೈಭವವನ್ನು ಅವನು ನೋಡೇ ಇಲ್ಲ, ಜನ್ಮದಲ್ಲಿ ಕಾಂಡೇ ಇರಲಿಲ್ಲ ಅವನು. ಕಡೆಗೂ ಧೈರ್ಯ ಮಾಡಿ ಕೃಷ್ಣನ 16,000 ಪತ್ನಿಯರಲ್ಲಿ ಒಬ್ಬಳದ್ ಎಂದು ಯಾರೋ ಹೇಳಿದ್ದನ್ನು ಕೇಳಿಸ್ಕೊಂಡು ಒಂದು ಅರಮನೆ ಒಳಗಡೆ ಹೋದ.
ಎದುರಲ್ಲಿ ಉಯ್ಯಾಲೆ ಮೇಲೆ ರುಕ್ಮಿಣಿಯೊಂದಿಗೆ ಆಸೀನನಾಗಿದ್ದ ಕೃಷ್ಣ ಇವನು ಒಳಗಡೆ ಕಾಲಿಡುತ್ತಿರೋ ಅಷ್ಟೊತ್ತಿಗೆ ಕೃಷ್ಣ ತಿರುಗಿ ನೋಡಿ ಹೇಳ್ತಾನೆ, ನೋಡ್ದೋನೆ ಎದ್ದು ಓಡೋಡ್ಕೊಂಬಂದು ಸುಧಾಮನನ್ನು ಬಿಗಿಯಾಗಿ ಅಪ್ಕೊಂಡು, ಎಷ್ಟು ಕಾಲ ಕಾಯಿಸಿದೀಯೋ ನೀನು, ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅಂತ ಹೇಳಿದ್ರೆ ಬರಲೇ ಇಲ್ಲ, ಎಷ್ಟು ಕಾಯಿಸಿದೆಯಲ್ಲ ನೀನು ಅಂತ. ಸುಧಾಮನ್ಗೆ ಇದೇನು ಕನ್ಸ ನನ್ಸ, ಕೃಷ್ಣನಿಗೆ ನನ್ನ ನೆನಪಿದೆಯಾ, ಯಾರಾದರೂ ನನ್ನ ಬಗ್ಗೆ ಮೊದಲೇ ಹೇಳಿದ್ರು ಅಂತ ಏನೇನೋ ಯೋಚನೆ ಅನುಮಾನ ಅವನಿಗೆ. ಕೃಷ್ಣ ಅವನ ಕುಶಲ ವಿಚಾರಿಸ್ತಾನೆ. ಉಪಹಾರ ಬರುತ್ತೆ. ಇಷ್ಟು ಹೊತ್ತು ರುಕ್ಮಿಣಿ ಚಾಮರ ಬೀಸ್ತಾ ಇರ್ತಾಳೆ. ಅನಂತರ ಕೃಷ್ಣ ಅವನ ಕಾಲುಗಳನ್ನು ತನ್ನ ತೊಡೆ ಮೇಲೆ ಇಟ್ಕೊಂಡು ಮೃದುವಾಗಿ ಒತ್ತಾನೆ. ಇದನ್ನು ನೋಡ್ತಿದ್ದವರೆಲ್ಲ ಆಶ್ಚರ್ಯದಿಂದ ಮೂಗಿನ ಮೇಲೆ ಬೆರಳಿಟ್ಕೋತಾರೆ. ಸಾಕ್ಷಾತ್ ರುಕ್ಮಿಣಿನೇ ದೇವಿ ಅವಳು ಚಾಮರ ಬೀಸಿ ಗಾಳಿ ಹಾಕ್ತಾ ಇದ್ದಾಳೆ, ಉಪಹಾರದ ಉಸ್ತುವಾರಿ ನೋಡ್ಕೋತಿದ್ದಾಳೆ, ಬಲರಾಮನಿಗಿಂತ ಹೆಚ್ಚಾಗಿ ಕೃಷ್ಣ ಅವನನ್ನು ಗೌರವಿಸ್ತಾ ಇದ್ದಾನೆ. ಕೃಷ್ಣ ಕೇಳ್ತಾನೆ, ಗುರುಕುಲದಿಂದ ಅಗಲಿದ ಮೇಲೆ ಏನೇನು ನಡೀತೋ ಹೇಳಯ್ಯ, ನಿನಗೆ ಮದುವೆ ಆಯ್ತಂತೆ, ನನ್ನನ್ನು ಕರೀಲೇ ಇಲ್ಲ, ಎಷ್ಟು ಮಕ್ಕಳು? ಓ, ಭಾಳ ದಿನದ ನಂತರ ಭೇಟಿಯಾಗಿದ್ದೇವೆ, ನನಗೇನು ತಿಂಡಿ ತಂದಿದೀಯಾ, ನನಗೇನಾದರೂ ಕೊಡು ಅಂತ ಹೇಳಿ ಉತ್ತರೀಯದ ತುದಿಯ ಗಂಟದಲ್ಲಿ ಏನೋ ಇದೆ ಕೊಡು ನೋಡೋಣ ಎಲ್ಲಿ ಅಂತ ಕೇಳ್ತಾನೆ. ಸುಧಾಮ ಉತ್ತರೀಯದ ಗಂಟು ಬಿಚ್ಚಿ, ಅರರೇ ನನಗೆ ಅವಲಕ್ಕಿ ಅಂದರೆ ತುಂಬ ಪಂಚಪ್ರಾಣ ಅನ್ನೋದನ್ನು ನೀನು ನೆನ್ಪಿಟ್ಕೊಂಡು ನಂಗೆ ತಂದು ಕೊಟ್ಟಿದ್ಯಾ ಅಂತ ಹೇಳಿ ಒಂದು ಹಿಡಿ ಅವಲಕ್ಕಿನ ಬಾಯಿಗೆ ಹಾಕ್ಕೊಳ್ತಾನೆ. ಮತ್ತೆ ಇನ್ನೊಂದು ತಿಂತಾನೆ. ರುಕ್ಮಿಣಿ ನಗ್ತಾ, ಸಾಕು ಸ್ವಾಮಿ, ಇಹಪರಗಳಿಗೆರಡಕ್ಕಷ್ಟು ಸಾಕಾಗೋಷ್ಟು ತಿಂದ್ಕೊಂಡ್ಬಿಟ್ಟಿದ್ದೀರಾ, ಸಾಕು ಸಾಕು ಅಂತಾಳೆ. ಇಡೀ ದಿವಸ ಸುಧಾಮ ಕೃಷ್ಣನೊಂದಿಗೆ ಕಳೀತಾನೆ. ಮಾರನೇ ದಿನ ಬೆಳಗಾಗ್ತಾ ಸುಧಾಮ ಹೊರಟು ನಿಂತ್ಕೊಳ್ತಾನೆ. ಆಗ ಕೃಷ್ಣ ಬಾಯಿ ಮಾತಿಗಾದರೂ ನೀನು ಯಾಕೆ ಬಂದೆ, ನಿಂಗೆ ಏನಾದರೂ ಬೇಕಾ ಅಂತ ಕೇಳ್ತಾನೆ ಅಂತ ಕಾಯ್ತಾನೆ. ಕೃಷ್ಣನ ಬಾಯಿಂದ ಅಂಥದ್ದು ಬರಲೇ ಇಲ್ಲ. ಸುಧಾಮ ಕೇಳಲೂ ಇಲ್ಲ. ಭಗವಂತನೇ ನನ್ನ ಕಾಲು ತೊಳೆದ, ಕಾಲು ಒತ್ತದ, ಕೈಯಾರೆ ಉಪಹಾರ ತಿನ್ನಿಸ್ದ, ಇನ್ನೇನು ಬೇಕು? ದೇವನನ್ನು ಕಂಡ ಅನಂತರವೂ ಕಾಮನೆಗಳು ಉಳಿಯುವುದು ಅಂದರೆ ಉಂಟೇ ಅಂತ ಸುಮ್ಮನಾಗ್ಬಿಡ್ತಾನೆ. ಆದರೆ ಮನಸ್ಸಿನ ಮೂಲೆಯಲ್ಲಿ ಹೆಂಡತಿಗೆ ಏನಂತ ಉತ್ತರ ಕೊಡೋದು ಅನ್ನೋ ಚಿಂತೆ ಕೊರಿತಾ ಇರುತ್ತೆ. ಹೀಗೆ ಒಂದು ದ್ವಂದ್ವಗಳ ಚೀಕಾಟದಲ್ಲಿ ಹಾದಿ ಸವಿಯತ್ತೆ, ಊರು ಬರುತ್ತೆ. ಅವನು ಗುಡಿಸ್ಲಿದ ಜಾಗವೂ ಬರುತ್ತೆ. ಆದರೆ ಅಲ್ಲಿ ಮೂರು ಗುಡಿಸ್ಲಿನ ಬದಿಗೆ ದೊಡ್ಡ ಭವ್ಯವಾದ ಮಹಲು ಎದ್ದು ನಿಂತುಬಿಟ್ಟಿದೆ. ಸುತ್ತಮುತ್ತ ತಾನು ದ್ವಾರಕೆಯಲ್ಲಿ ಕಂಡಂಥ ಸುಂದರ ಉದ್ಯಾನವನಗಳಿವೆ. ಅಷ್ಟರಲ್ಲಿ ಅವ್ರ ಮಗ ಮನೆಯಿಂದ ಹೊರಗೆ ಬರ್ತಾನೆ. ಬೆಲೆ ಬಾಳುವ ಪೀತಾಂಬರ ಧರಿಸಿ ಆಭರಣಗಳು ಝಲ್ ಝಲ್ ಅನ್ನೋ ಹಾಗೆ ಹೊಡ್ಕೊಂಡು ಬರ್ತಾನೆ. ಇವನನ್ನು ನೋಡಿ ಅಮ್ಮ ಅಪ್ಪ ಬಂದರು ನೋಡು ಅಂತ ಕೂಗ್ ಹಾಕ್ತಾನೆ. ಹೆಂಡತಿ ಸರ್ವಾಭರಣ ಭೂಷಿತೆಯಾಗಿ ದಿವ್ಯ ವಸ್ತ್ರಗಳನ್ನುಟ್ಟು ಹೊರಗೆ ಬಂದು ಅವನ ಕೈ ಹಿಡಿದು ಒಳಗೆ ಕರ್ಕೊಂಡು ಹೋಗ್ತಾಳೆ. ಅವತ್ತು ದ್ವಾರಕೆಯಲ್ಲಿ ತಾನು ಉಳಿದುಕೊಂಡ ಕೃಷ್ಣನ ಅರಮನೆಯಂತಷ್ಟೇ ಚೆನ್ನಾಗಿರ್ತಕ್ಕಂಥ ಅರಮನೆ ತನ್ನ ಮನೆಯಾಗಿದೆ. ಅದೇ ವೈಭವ. ಸುಧಾಮನ ಕಣ್ಣುಗಳಿಂದ ನೀರು ಹರಿಯತ್ತೆ. ಸ್ವಾಮಿ, ಅರೆಕಾಸಿನ ಭಕ್ತಿಗೆ ಅರಮನೆಯನ್ನಿತ್ತ ನಿನ್ನ ಪ್ರೇಮಕ್ಕೆ ಏನು ಹೇಳಲಿ ನಾನು? ಹಿಡಿಯ ಅವಲಕ್ಕಿಗೆ ಈ ಹಿರಿಯ ಉಡುಗೊರೆಯೇ. ದೇವ, ನಿನ್ನಲ್ಲಿ ಅಚಲ ಭಕ್ತಿ ನೀಡು, ಅಹಂಕಾರ ಬಾರದಂತೆ ಅವರ ನೀಡು, ಅಖಂಡ ವೈರಾಗ್ಯವನ್ನು ನೀಡು, ನಿನ್ನ ಚರಣ ಕಮಲದ ಧೂಳಿಯಾಗಿ ನನ್ನನ್ನಿಟ್ಟುಕೋ ನನ್ನಪ್ಪ ಅಂತ ಆರ್ತನಾಗಿ ಪ್ರಾರ್ಥಿಸ್ತಾನೆ ಸುಧಾಮ.
ಧನ್ಯವಾದಗಳು.